Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಚಪಾತಿ ತಿಂದು ತಿಂದು ಬೋರ್ ಆಗಿರುತ್ತಲ್ವ, ಒಂದೇ ಥರ ಅಂತ ಹೇಳಿ ನೀವಿವಾಗ ಸಿಂಪಲ್ಲಾಗಿ ಎದುರು ಕಾಣಿಸೋ ಇಂಗ್ರೀಡಿಯೆಂಟ್ಸಲ್ಲೇ ನೀವು Batura ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ಒಂದು ಬೌಲಷ್ಟು ಚಿರೋಟಿ ರವೆ, ಅಂದರೆ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧದಷ್ಟು ಗೋಧಿ ಹಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಮೊಸರು, ಮತ್ತು ಅಡುಗೆ ಸೋಡಾ ಇದು ಸ್ವಲ್ಪ, ಮತ್ತು ಉಪ್ಪು, ಸಕ್ಕರೆ. ನೋಡಿ, ಸಕ್ಕರೆ, ಉಪ್ಪು, ಅಡುಗೆ ಸೋಡಾ, ಮೊಸರು, ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆ, ಇಷ್ಟು ಐಟಮ್ಸ್ ಇದ್ದರೆ ನೀವು ಚೆನ್ನಾಗಿ ಸಿಂಪಲ್ಲಾಗಿ ಬಟೂರಾನ ರೆಡಿ ಮಾಡ್ಕೋಬೋದು. ಇವಾಗ ನೀವು ಮೊದಲು ಈ ಥರದ್ದೊಂದು ಬೌಲ್ಗೆ ಈ ಮೊಸರು ಹಾಕ್ಕೊಂಡು ಬಿಡ್ತಾ ಇದ್ದೀನಿ. ಇದೊಂಚೂರು ಹುಳಿ ಇದ್ದರೂ ಪರವಾಗಿಲ್ಲ, ಅಥವಾ ಸಿಹಿ ಮೊಸರಿದ್ರೂ ಪರವಾಗಿಲ್ಲ. ಇದಕ್ಕೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸೋಡಾ ಹಾಕ್ಕೊಂಡ್ಬಿಟ್ಟು ಒಂದು 2 ನಿಮಿಷ ಬಿಡಿ ಅದನ್ನು. ಈ ಥರ ಕಲಿಸ್ಕೊಳ್ಳೋದ್ರಿಂದ ಅದೊಂದು ಸ್ವಲ್ಪ ಒಂಥರ ಫರ್ಮೆಂಟ್ ಆದಂಗೆ ಆಗುತ್ತೆ ಅದರೊಳಗಡೆ. ಇವಾಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ ಮತ್ತು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಕೂಡ ಹಾಕೋದ್ರಿಂದ ಇದು ತುಂಬ ಚೆನ್ನಾಗಾಗತ್ತೆ, ಇದು ಒಂಥರ ಉಪ್ಕೊಳ್ಳುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಇದು. ಈ ಥರ ಹಿಂಗಾಗತ್ತಲ್ವ ಇದು. ಇವಾಗ ನಾನು ರವೆ ಹಾಕ್ತಾಯಿದ್ದೀನಿ. ಇದನ್ನು ಒಂದು 5 ನಿಮಿಷ ಹೀಗೆ ಬಿಟ್ಬಿಡಿ. ರವೆ ಒಂಚೂರು ಮೊಸರಲ್ಲಿ ನೆನಿಬೇಕು ನೋಡಿ. ಈ ಥರ ಚೆನ್ನಾಗಿ ಕಲಿಸ್ಕೊಂಡ್ಬಿಡಿ. ನೋಡಿ, ಹೀಗೆ ಮೊಸರಲ್ಲೇ ಇದು ಒಂಥರ ಸರಿಯಾಗಿ ಕೂತ್ಕೊಳ್ಳುತ್ತಲ್ವ ನೋಡಿ. ಹಿಂಗೆ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಈ ಥರ ಅದು ಚೆನ್ನಾಗಿ ಕಲ್ತಿದೆ ಅಂತ ಹೇಳಿಬಿಟ್ಟು. ಇವಾಗ ಮತ್ತೆ ಎಕ್ಸ್ಟ್ರಾ ನೀರಂತೇನು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ಈ ಗೋಧಿ ಹಿಟ್ಟು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಚಪಾತಿ ಹಿಟ್ಟು ಕಲಿಸ್ತೀರಲ್ವ, ಆ ಹದಕ್ಕೆ ಇದನ್ನು ಕಲಿಸ್ಕೋಬೇಕು ನೋಡಿ. ಈ ಥರ ಮಾಡಿಕೊಂಡು ಆಮೇಲೆ ನೀವು ಕೈ ಹಾಕಿಬಿಟ್ಟು ಹಿಟ್ಟು ಎಷ್ಟು ಬೇಕೋ ಅಷ್ಟು, ಒಂದು ಸ್ವಲ್ಪ ಉಳಿದ್ರೆ ಅದನ್ನು ನೀವು ಒತ್ತೋದಕ್ಕೆ ಇಟ್ಕೊಳ್ಬೋದು. ಇಷ್ಟಾದಮೇಲೆ ನೀವು ನೀಟಾಗಿ ಕೈಯಲ್ಲಿ ಕಲಿಸ್ಕೊಂಡು ಬಿಡ್ಬೋದು ನೋಡಿ. ಹಿಟ್ಟು ಕಲಸಿ 10 ನಿಮಿಷ ಇದನ್ನು ನೆನೆಯೋಕ್ಕೆ ಇಟ್ಬಿಟ್ಟಿದ್ದೀನಿ. ಇದ್ರ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಮತ್ತೆ ಚೆನ್ನಾಗಿ ಎಲ್ಲ ಕಡೆ ಎಣ್ಣೆ ಕೂತ್ಕೊಳ್ಳೋ ಥರ ಇದನ್ನು ಮಾಡಿ.
ನೋಡಿ, ಈಗ ಇವಾಗ ನಿಮಗೆ ಕಲಸಿದ ಹದಾನೇ ಗೊತ್ತಾಗುತ್ತೆ. ಹೀಗೆ ಮಾಡಿದರೆ ಅದು ಹೀಗೆ ಹೊರಗಡೆ ಇದಾಗತ್ತೆ ನೋಡಿ. ಆ ಥರ ತೆಕ್ಕೊಳ್ಳೋಕ್ಕೋಸ್ಕರ ಹೀಗೆ ಕಲಸಿಟ್ಕೊಳ್ಳಿ. ನೋಡಿ, ಆ ಕಲಸಿರೋದ್ರಲ್ಲಿ ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಇದರೊಳಗಡೆ ನಾನು ಸ್ವಲ್ಪ ಎಳ್ಳನ್ನು, ಹುರಿದಿಟ್ಕೊಂಡಿರೋ ಎಳ್ಳನ್ನು ಸ್ವಲ್ಪ ಹಾಕ್ಕೊಳ್ತೀನಿ. ಇದನ್ನು ಕ್ಲೀನಾಗಿ ಹೀಗೆ ಉಂಡೆ ಮಾಡ್ಕೊಂಡ್ಬಿಡಿ, ಅದು ಎಲ್ಲ ಕಡೆ ಬರುತ್ತೆ ಅಂತ ಅಷ್ಟೇ. ಹೆಂಚು ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಮತ್ತು ಅಲ್ಲೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಥವಾ ಕರಿಬೇವಿನ ಸೊಪ್ಪು ನೀವು ಏನು ಬೇಕಾದರೂ ಹಾಕ್ಕೋಬೋದು. ಅದಕ್ಕೆ ನೋಡಿ, ಹೀಗೆ ನಿಧಾನವಾಗಿ ಶೇಪಲ್ಲಿ ನಿಮಗೆ ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು. ಸಾಧಾರಣ Batura ಅಂದರೆ ಹೀಗೆ ಉದ್ದಕ್ಕೆ ಮಾಡ್ತಾರೆ ಅಂತ ನಾನು ಆ ಥರ ಮಾಡ್ತಾಯಿದ್ದೀನಿ. ಎಣ್ಣೆಲಿ ಕರೀತಾರೆ, ನಾನು ಕರೀತಾ ಇಲ್ಲ, ಇದನ್ನು ಹಾಗೆ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ದಪ್ಪ ಮಾಡ್ತೀನಿ. ಹೀಗೆ ಮಾಡಿಬಿಟ್ಟು ಈ ಥರ ಕಾದಿರೋ ಹೆಂಚಿನ ಮೇಲೆ ಹಾಕ್ತೀನಿ ನೋಡಿ ಇದನ್ನ. ಇದು ಎರಡೂ ಕಡೆ ಚೆನ್ನಾಗೇ ಒಂಥರ ಬ್ರೌನ್ ಆಗೋ ಅಷ್ಟು ನೀವು ರೆಡಿ ಮಾಡಬೇಕು. ನೋಡಿ, ಈ ಥರ ಹೆಂಚು ಕಾದ್ಮೇಲೆ ಹಾಕಿದರೆ ನಿಮಗೆ ತುಂಬ ಚೆನ್ನಾಗಿ ಅದು ಉಬ್ಬುತ್ತೆ. ತಿನ್ನೋಕ್ಕೂ ಅಷ್ಟೇ ಪದ್ರ ಪದ್ರವಾಗಿ ಒಳಗಡೆ ಬಿಡೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಮನೆಯಲ್ಲೇ ಸಿಂಪಲ್ಲಾಗಿ ಹೇಗೆ ನೀವು ಬಟೂರಾನ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಸಿಂಪಲ್ಲು ಮತ್ತು ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅನ್ನೋದು. ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪು ಏನು ಬೇಕಾದರೂ ಹಾಕ್ಕೊಳ್ಳಿ. ಮೇಲೆ ಬೆಣ್ಣೆ, ತುಪ್ಪ ಈ ಥರ ಹಾಕ್ಕೊಂಡು ಅದನ್ನೇನಾದರೂ ಕೂರ್ಮ ಥರ ರೆಡಿ ಮಾಡಿಕೊಂಡು ನಾನು ಅದನ್ನು ರೆಡಿ ಮಾಡಿದ್ದೀನಿ ನೋಡಿ. ಈ ಥರ ಕೂರ್ಮ ರೆಡಿ ಮಾಡಿದ್ದೀನಿ. ಇದ್ರ ಜೊತೆಲಂತೂ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಸಿಂಪಲ್ಲಾಗಿ ಈಗ ಮಾಡೋದ್ರಿಂದ ಹೊರಗಡೆ ತಿನ್ನಬೇಕು ಅನ್ನೋ ಒಂದು ಚಪಲನೂ ಇರೋದಿಲ್ಲ. ಮನೇಲಿ ಮಾಡಿದ್ದು ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ನೀವು ಫ್ರೆಂಡ್ಸ್, ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೋಡ್ರಿ, ಕಾಮೆಂಟ್ ಮಾಡಿ, ನನ್ನನ್ನು ಲೈಕ್ ಮಾಡಿ ಇದರಲ್ಲಿ ಅಡುಗೆನ ನೀವು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.